ಹೆಸರು ಕಾಳು ಮತ್ತು ಸೊಪ್ಪಿನ ಡೋಕ್ಲ ವಿಭಿನ್ನ ರುಚಿಯ ಮತ್ತು ಸ್ವಾದಿಷ್ಟ ಪೌಷ್ಟಿಕತೆಯಿಂದ ಕೂಡಿರುವಂಥದ್ದು. ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. poornashri srushtiಗೆ ಸ್ವಾಗತ. ನಾನು ಒಂದು ಬಟ್ಲಷ್ಟು ಸಿಪ್ಪೆ ಇರೋವಂಥ ಹೆಸರು ಬೇಳೆ ತೊಗೊಂಡಿದ್ದೀನಿ. ಇದ್ರ ಬದಲು ಹೆಸರು ಕಾಳು ಕೂಡ ಹಾಕ್ಕೋಬಹುದು, ಏನು ತೊಂದರೆ ಇಲ್ಲ. ಇದನ್ನು ನೆನೆಸಿಟ್ಕೊಳ್ತೀನಿ ಇವಾಗ. ಇದಕ್ಕೆ ಒಂದು ಹಿಡಿಯಷ್ಟು ಅಕ್ಕಿನ ಹಾಕ್ಕೊಂಡು ನೆನೆಸ್ಕೊಳ್ತೀನಿ. ಈಗ ಮಧ್ಯಾಹ್ನ ನೆನೆಸ್ಕೊಂಡು ರಾತ್ರಿ ರುಬ್ಬಿಡೋಣ. ನೋಡಿ, ಇದು ಹೆಸರುಬೇಳೆ ಅಕ್ಕಿ ನೆನೆಸಿಟ್ಕೊಂಡಿದ್ವಲ್ಲ, ಹೆಸರು ಕಾಳು ಅಂದರೆ ಸಿಪ್ಪೆ ಇರೋ ಹೆಸರುಬೇಳೆ ಅಥವಾ ಹೆಸರು ಕಾಳು. ಇದು ನೀರೆಲ್ಲ ಬಗ್ಗಿಸಿದ್ದೀನಿ ಈಗ ನೆನೆಸಿರೋದನ್ನು. ಇದಕ್ಕೆ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಅರ್ಧ ಬಟ್ಲಷ್ಟು ಬಟಾಣಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಎರಡು ಮೂರು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಉಪ್ಪು ಮತ್ತು ಶುಂಠಿ ಇಟ್ಕೊಂಡಿದ್ದೀನಿ, ಇದನ್ನು ಹೆಚ್ಚಿ ಹಾಕ್ಕೊಳ್ತೀನಿ. ಶುಂಠಿ ಹಾಕ್ಕೊಂಡೆ ಮತ್ತು ಇದಕ್ಕೆ ಸ್ವಲ್ಪ ಮೊಸರು ಹುಳಿದಿದ್ರೂ ಪರವಾಗಿಲ್ಲ, ಒಳ್ಳೆಯದನ್ನು. ಇನ್ನೊಂದು ಸ್ವಲ್ಪ ಬಟ್ಲು ಒರೆಸಿ ಹಾಕ್ಕೊಳ್ತೀನಿ. ಇದು ಬಾಂಬೆ ಬಸಳೆ ಅಂತ ಹೇಳಿದ್ನಲ್ಲ, ನೆಲ ಬಸಳೆ ಅಂತ ಹೇಳ್ತಾರೆ. ಇದನ್ನು ಎಲ್ಲ ತೊಳೆದು ಆರಕ್ಕೆ ಇಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ನೀವು ಇದ್ರ ಬದಲು ಪಾಲಕ್ ಮಾತ್ರ ಹಾಕ್ಕೋಬೋದು, ಬೇರೆ ಯಾವ್ಯಾವುದೋ ಸೊಪ್ಪು ಹಾಕ್ಕೋಬೇಡಿ. ಪಾಲಕ್ ಹಾಕ್ಕೊಂಡ್ರೆ ಬ್ಲಾಂಚ್ ಮಾಡಬಹುದು, ಅಂದರೆ ಕುದೀತಾ ಇರೋ ನೀರಿಗೆ ಸೊಪ್ಪನ್ನ ಹೆಚ್ಚೋದೇನು ಬೇಡ, ಅದು ಹಾಗೆ ಹಾಕಿಬಿಟ್ಟು ಒಂದು ಎಂಟು ಹತ್ತು ಸೆಕೆಂಡ್ ಬಿಟ್ಬಿಟ್ಟು ತೆಗೆದು ತಕ್ಷಣ ತಣ್ಣೀರಲ್ಲಿ ಅದ್ಬಿಟ್ಟು ಹಾಕ್ಕೋಬೇಕು. ನಾನು ಇದನ್ನು ಸ್ವಲ್ಪ ಹೆಚ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಈಗ ಒಂದು ಸುತ್ತು ಹಸಿ ಹೋಗೋ ಹಾಗೆ ಸ್ವಲ್ಪ ಅಂಟಿದ್ರೆ ಅದು ಕೂಡ ಹೋಗುತ್ತೆ. ಅಷ್ಟು ಹುರ್ಕೊಂಡು ಸ್ವಲ್ಪ ತಣ್ಣಗೆ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಕೂಡ ಇದಕ್ಕೆ ರುಬ್ಬಕ್ಕೆ ಹಾಕ್ಕೊಂಡು ರುಬ್ಬೋಣ. ಈಗ ರುಬ್ಕೊಂಡಿದ್ದಾಗಿದೆ. ಇಷ್ಟಾದರೆ ಸಾಕು. ತುಂಬ ನುಣ್ಣಗೆ ದೋಸೆ ಹಿಟ್ಟು ಥರ ಪೇಸ್ಟ್ ಬೇಡ, ಒಂದು ಸ್ವಲ್ಪ ಹೌದು ಅಲ್ಲ ಅನ್ನೋಷ್ಟು ಥರ ಇರಲಿ. ಇದನ್ನು ಒಂದು ಬಟ್ಲಿಗೆ ಹಾಕಿ ಒಂದು ಐದಾರು ಗಂಟೆ ಹಾಗೆ ಇಡೋಣ. ಮತ್ತು ನಾನು ನೀರೇನು ಹಾಕ್ಕೊಳ್ಳಿಲ್ಲ, ಮೊಸರು ಹಾಕಿದ್ದೆಷ್ಟು ಅಷ್ಟೇ. ಅದರಿಂದ ಬೇಳೆಯಲ್ಲಿ ಕಾಳಲ್ಲಿ ನೀರು ಸ್ವಲ್ಪ ಚೆನ್ನಾಗಿ ಬಗ್ಗಿಸ್ಬಿಟ್ಟು ರುಬ್ಬೋದು ಒಳ್ಳೆಯದು. ತೊಳೆದ ನೀರನ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಮಿಕ್ಸಿ ಜಾರ್ಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ, ಪುದೀನ ಹಾಕ್ಕೊಳ್ತಾ ಇದ್ದೀನಿ, ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು, ಸ್ವಲ್ಪ ನಿಂಬೆ ರಸ, ಸ್ವಲ್ಪ ಸಕ್ಕರೆ, ಸ್ವಲ್ಪ ಕಡಲೆಕಾಯಿ ಬೀಜ ಹುರಿದು ಹಾಕ್ಕೋಬಹುದು ಬೇಕಿದ್ದರೆ, ಅಥವಾ ಸ್ವಲ್ಪ ತೆಂಗಿನ ತುರಿ ಹಾಕ್ಕೋಬಹುದು. ಈಗ ಪುದೀನ ಚಟ್ನಿ ಸಿದ್ಧವಾಗಿದೆ. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಚಿರೋಟಿ ರವೆನ ಹಾಕ್ಕೊಳ್ಳೋಣ, ಒಂದೆರಡು ಚಮಚ ಅಷ್ಟು. ಮತ್ತು ಒಂದೆರಡು ಚಮಚ ಅಷ್ಟು ಎಣ್ಣೆ ಹಾಕ್ಕೊಳ್ಳೋಣ.
ಇದನ್ನ ಕಲಿಸ್ಕೊಳ್ಳೋಣ. ಹಿಟ್ಟು ಚೆನ್ನಾಗಿ ಹುದುಗಿ ಬಂದಿದೆ, ಹುಳಿ ಬಂದಿದೆ. ಈಗ ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಸೋಡಾ ಹಾಕ್ಕೊಳ್ಳೋಣ. ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಆ ಸೋಡಾ ಕ ಮಿಕ್ಸ್ ಆಗೋದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನೀರು ಹಾಕ್ಕೊಂಡು ಕಲಸೋಣ. ಇವಾಗ ನಾನು ಒಲೆ ಹಚ್ಚಿ ನೀರನ್ನು ಇಟ್ಟಿದ್ದೀನಿ. ಅದು ನೀರು ಬಿಸಿ ಆಗ್ತಾ ಇದ್ದಾಗಲೇ ಇದನ್ನು ಹಾಕಿ ಇಡಬೇಕಾಗತ್ತೆ. ಮತ್ತು ಇದೊಂದಕ್ಕೆ ಅಗಲದ ತಟ್ಟೆಗೆ ಅಥವಾ ಬಟ್ಟಲಿಗೆ ಎಣ್ಣೆ ಹಚ್ಚಿಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಹಾಕ್ಕೊಳ್ತೀನಿ. ನೀರು ಕುದೀತಾ ಇದೆ. ಈಗ ಸೋಡಾ ಹಾಕಿದ ಕೂಡಲೇ ಯಾವಾಗಲೂ ಬೇಯಕ್ಕೆ ಇಟ್ಬಿಡಬೇಕು. ಮೇಲೆ ಒಂದು ಸ್ವಲ್ಪ ಮೆಣಸಿನ ಪುಡಿ ಅಲಂಕಾರಕ್ಕೆ ಮತ್ತು ರುಚಿಗೆ ಚಿಮ್ಕಿಸ್ಬಿಟ್ಟು ತಟ್ಟೆ ಮುಚ್ಚೋಣ. ಸ್ವಲ್ಪ ನೀರಿಗೆ ಒಂದೆರಡು ಒಂದು ಚಮಚ ದೊಡ್ಡ ಚಮಚ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಅಂದರೆ ಊಟದ ಚಮಚ ಅಷ್ಟು ಪೂರ್ತಿ ಹಾಕ್ಕೊಂಡಿದ್ದೀನಿ. ಇದನ್ನು ಕರಗಿಸ್ಕೊಳ್ತೀನಿ. ಈಗ ಹಾಕ್ಕೊಂಡಿದ್ದೀನಿ. ಈಗ ಆರಿಸ್ಬಿಟ್ಟು ಬಿಳಿ ಎಳ್ಳನ್ನು ಹಾಕ್ಕೊಳ್ತೀನಿ. ಕರಗಿಸಿಟ್ಕೊಂಡಿರೋ ನೀರನ್ನು ಕೂಡ ಇದಕ್ಕೆ ಹಾಕ್ಕೊಂಡಿದ್ದೀನಿ. ನೋಡಿ, ಇದು ಚಾಕು ಹಾಕಿ ನೋಡಿದಾಗ ಏನು ಮೆತ್ಕೊಳ್ಳಿಲ್ಲ, ಇದು ಬೆಂದಿದೆ ಅಂತ. ಇವಾಗ ಹೊರಗೆ ತೆಗೆದು ಇಳಿಸ್ಬಿಡಬೇಕು, ತಣ್ಣಗಾಗಕ್ಕೆ ಬಿಡಬೇಕು, ಮುಚ್ಚಬಾರ್ದು. ಈಗ ಚಾಕುನಲ್ಲಿ ಎಲ್ಲ ಕಡೆ ಹೀಗೆ ಜಾಗ ಮಾಡಿಕೊಂಡು ಹೀಗೆ ಮೆಲ್ಲಗೆ ಎತ್ತಿದ್ರೆ ಬರುತ್ತೆ. ಹೀಗೆ ನೋಡಿ, ಹೀಗೆ ಬರುತ್ತೆ. ಅದರಿಂದ ಈಗ ಕಟ್ ಮಾಡ್ಕೊಳ್ಳೋಣ. ನಮಗೆ ಇದು ಹೆಸರುಬೇಳೆ ಆದ್ದರಿಂದ ಸ್ವಲ್ಪ ಮೃದುವಾಗಿರುತ್ತೆ. ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜ್ಗೆ ಕಟ್ ಮಾಡ್ಕೋಬಹುದು. ಪೂರ್ತಿ ತಣ್ಣಗಾದ್ಮೇಲೆ ಆದರೆ ಚೆನ್ನಾಗಿ ಕಟ್ಟಾಗತ್ತೆ. ಮಾಡಿದ ಒಗ್ಗರಣೆನ ಇದ್ರ ಮೇಲೆ ಇವಾಗ ಹಾಕ್ಕೊಳ್ಳೋಣ. ಹುಳಿ ನೋಡಿಕೊಂಡು ಇದ್ರದ್ದು ಆಮೇಲೆ ಸಕ್ಕರೆ ಎಷ್ಟು ಬೇಕೋ ಅಷ್ಟು ಹಾಕಿ ಕರಗಿಸ್ಕೊಳಕ್ಕೆ ಹಾಕ್ಕೋಬೋದು. ಹುಳಿ ಜಾಸ್ತಿ ಇರಲಿಲ್ಲ ಅಂದರೆ ಸ್ವಲ್ಪ ಸಕ್ಕರೆ ಸಾಕು. ಹುಳಿ ಏನಾದರೂ ಜಾಸ್ತಿ ಇದ್ದರೆ ಸ್ವಲ್ಪ ಜಾಸ್ತಿ ಸಕ್ಕರೆ ಹಾಕ್ಕೋಬೋದು. ಇಷ್ಟೆಲ್ಲ ಹಾಕ್ಕೊಂಡ್ಮೇಲೆ ಇದಕ್ಕೆ ತೆಂಗಿನ ತುರಿನ ಹಾಕ್ಕೊಳ್ಳೋಣ. ಅದಿಲ್ಲದೆ ಇದ್ದರೆ ಡೋಕ್ಲಾನೇ ಅನಿಸಲ್ಲ ಅಲ್ವಾ. ನೋಡಿ, ಇವಾಗ ಚೆನ್ನಾಗಿ ಕಟ್ಟಾಗ್ತಾಯಿದೆ, ತಣ್ಣಗಾಗಿದೆ. ಅದರಿಂದ ಹೆಸರು ಕಾಳು ಡೋಕ್ಲಾ ಮತ್ತು ಪುದೀನ ಚಟ್ನಿ ಸಾಸು ತಿನ್ನೋದಕ್ಕೆ ಸಿದ್ಧವಾಗಿದೆ. ಇದರಲ್ಲಿ ಕಡಲೆಬೇಳೆ ಇಲ್ಲ, Eno ಇಲ್ಲ, ಸೊಪ್ಪು ಕೂಡ ಹಾಕಿ ಪೌಷ್ಟಿಕತೆ ಜಾಸ್ತಿ ಮಾಡಿದ್ದಾಗಿದೆ.